ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ 081922601111 ಅಥವಾ 0818226800. ಶಿವಮೊಗ್ಗ ನಗರದಲ್ಲಿ ಕೆಲವೆಡೆ ಗಾಂಜಾ ಹಾವಳಿ ಹೆಚ್ಚಾಗಿದ್ದು ಸಾರ್ವಜನಿಕರು ಬದುಕುವುದೇ ದುಸ್ತರವಾಗಿದೆ. ಆರ್ಎಂಎಲ್ ನಗರ ಮೂರನೇ ಭಾಗದಲ್ಲಿ ಜನಸಾಮಾನ್ಯರ ಮೇಲೆ ಹಲ್ಲೆ ಹಾಗೂ ದರೋಡೆ ನಡೀತಾ ಇದ್ದು, ಪೊಲೀಸ್ ವ್ಯವಸ್ಥೆ ನಿಷ್ಕ್ರಿಯವಾಗಿದೆ ಎಂದು ಆರೋಪಿಸಿ ನಗರ ಕ್ಷೇತ್ರದ ಶಾಸಕ ಎಸ್ಎನ್ ಚನ್ನಬಸಪ್ಪ ನೇತೃತ್ವದಲ್ಲಿ ದೊಡ್ಡಪೇಟೆ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿದರು. ಕಳೆದ ಶನಿವಾರ ಸಂಜೆ ಹರೀಶ್ ಎಂಬ ಆರ್ಎಂಎಲ್ ನಗರದ ನಿವಾಸಿ ಮೇಲೆ ಹಲ್ಲೆ ನಡೆಸಿ 22,000ಗಳನ್ನು ಕಿತ್ತುಕೊಂಡಿದ್ದಾರೆ. ಹಲ್ಲೆಯಿಂದಾಗಿ ಕೈ ಮತ್ತು ಮುಖಕ್ಕೆ ಗಂಭೀರ ಗಾಯಗಳಾಗಿದ್ದು, ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ರೂ ಸಹ ಈಗಲೂ ಕೈಗೆ ಬ್ಯಾಂಡೇಜ್ ಹಾಕಿದ್ರೂ ಕೂಡ ಎಂಎಲ್ಸಿ ಕೇಸ್ ದಾಖಲಾಗಿಲ್ಲ. ಹರೀಶ್ ಎಂಬ ಯುವಕನ ಮೇಲೆ ಹಲ್ಲೆ ದರೋಡೆ ಪ್ರಕರಣ ವಿಚಾರವಾಗಿ ಸ್ಥಳೀಯರು ಶಾಸಕರ ಗಮನಕ್ಕೆ ತಂದಾಗ ಖುದ್ದಾಗಿ ಶಾಸಕರೇ ದೊಡ್ಡಪೇಟೆ ಪೊಲೀಸ್ ಠಾಣೆಗೆ ಆಗಮಿಸಿ ಇನ್ಸ್ಪೆಕ್ಟರ್ ರವಿ ಪಾಟೀಲ್ ಜೊತೆ ಚರ್ಚಿಸಿ ಸಂಪೂರ್ಣ ಮಾಹಿತಿ ನೀಡಿದರು ಹಾಗೂ ಪೊಲೀಸರ ವೈಫಲ್ಯದ ಬಗ್ಗೆ ತೀವ್ರ ಖಂಡನೆ ವ್ಯಕ್ತಪಡಿಸಿದರು.
ಮಾಡಬಾರ್ದು ಮಾಡ್ಕೊಂಡು ಇಲ್ಲೇ ಇದ್ದಾರೆ.
ಹೋಗ್ತಾರೆ, ಇನ್ನೊಂದು ಗಂಟೆಲಿ ಬಿಟ್ಕೊಳ್ತಾರೆ. ಏನಕ್ಕೆ ಕಂಪ್ಲೇಂಟ್ ಕೊಡ್ಬೇಕು ಅಂತಾರೆ. ಏನಕ್ಕೆ ಕಂಪ್ಲೇಂಟ್ ಕೊಡ್ಬೇಕು?
ಬರ್ತಾರೆ 2 ದಿನದಲ್ಲಿ ಹೊರಗಡೆ ಅವರು. ಇನ್ನೊಬ್ರು ಚೆನ್ನಾಗಿ ಹೇಳಿದ್ರು ಬೆಳಗ್ಗೆ, ಇರ್ಲಿಲ್ಲ.
ಇನ್ನೊಂದು ಸ್ವಲ್ಪ ದಿನ ಆದ್ರೆ ಮತ್ತೆ ಟಾರ್ಗೆಟ್ ತಣ್ಣಗಾದ್ಮೇಲೆ ಟಾರ್ಗೆಟ್ ಮಾಡೇ
ಬೆಳಗ್ಗೆ ಒಬ್ರು ಹೇಳಿದ್ರು. ಇರ್ಲಿಲ್ಲ. ಅವ್ರು ಹೇಳಿದ್ರು ಗೊತ್ತಾ, ಕಂಪ್ಲೇಂಟ್ ಕೊಡೋದ್ರಿಂದ ಉಪಯೋಗ ಏನ್ ಸರ್ ಅಂತ ಕೇಳಿದ್ರು ನಿಮ್ಮ ಫ್ರೆಂಡ್.
15 ದಿವಸ ಅಷ್ಟೇ.
ಅಧ್ಯಕ್ಷರೇ, ಕಂಪ್ಲೇಂಟ್ ಕೊಡೋದ್ರಿಂದ ಉಪಯೋಗ ಏನು ಅಂತ ಕೇಳಿದ್ರು ನನಗೆ. ಎಲ್ಲಿ ದಿನ ಅನುಭವಿಸ್ತಾ ಇದ್ರು ಅಲ್ಲಿ.
ಅದಕ್ಕೆ 2 ದಿವಸ 3 ದಿವಸ ಕೊಟ್ಟಿಲ್ಲ.
ನಿಮ್ ಕೈ ಕಚ್ಚಿದ್ದು ಯಾವತ್ತಮ್ಮ? 6 ತಿಂಗಳಾಯ್ತು. ಏನಾಯ್ತು ಘಟನೆ ಏನಾಯ್ತು? ಅಲ್ಲ, ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನೀವು ಹೇಳಿದ್ರೆ ನಿಮಗೆಲ್ಲ ಸಿಟ್ಟೆ ಬಂದ್ಬಿಡುತ್ತೆ, ಸಿಟ್ಟು ಬರುತ್ತೆ, ಕೋಪ ಮಾಡ್ಕೊಳ್ತೀರಿ, ನಮಗೆ ಏನ್ ಬೇಕೋ ಹೇಳೇ ಹೇಳ್ತೀರಿ.
ಖಂಡಿತ ಇಲ್ಲ ಸರ್. ಇಲ್ಲ ಇಲ್ಲ,
ಆದ್ರೆ ಈ ತರದೆಲ್ಲ ಪರಿಸ್ಥಿತಿ ತಗೊಳ್ಳಿ, ಅವ್ರ ಶಕ್ತಿ ತಗೊಳ್ಳಿ.
yes yes sir, yes.
ನಮಗೆ ಬೇಕಪ್ಪ ಬನ್ನಿ, ನಮಗೆ ನಿಮ್ಮ ಈ ಏರಿಯಾ ರಕ್ಷಣೆಗೆ ಬರಬೇಕು ಅಂತ ಕೇಳಿದ್ರೆ ಬರ್ತಾರೆ.
ಖಂಡಿತ ಸರ್, ಅದು ತಾವು ಸಜೆಸ್ಟ್ ಮಾಡಿದ್ದು ಒಳ್ಳೇದಾಯ್ತು.
ಮನೆ ಹತ್ರ ವಾಕ್ ಮಾಡ್ತಾ ಇರಬೇಕಾದ್ರೇ ಒಂದು ನಾಲ್ಕು ಜನ ಕಿಡಿಗೇಡಿಗಳು ನನ್ನ ಅಡ್ಡ ಹಾಕಿದರು. ಅಡ್ಡ ಹಾಕಿ ಜೋಬಲ್ಲಿ ಏನಿದೆ ಎಲ್ಲ ಚೆಕ್ ಮಾಡ್ತಾ ಇರಬೇಕಾದ್ರೆ ನಾನು ಕೇಳಿದೆ, ಏನಕ್ಕಪ್ಪ ಜೋಬೆಲ್ಲ ಚೆಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು. ಆಮೇಲೆ ಸ್ವಲ್ಪ ತಳ್ಳಾಟ ಆಯಿತು, ಅವ್ರು ಜೋಬಲ್ಲಿ ಕೈ ಹಾಕಬೇಕಾದ್ರೆ ಸ್ವಲ್ಪ ತಳ್ಳಾಟ ಎಲ್ಲ ಆಯಿತು. ಆ ಮೂಮೆಂಟ್ ಮೇಲೆ ನಾನು ಸ್ವಲ್ಪ ಜೋರು ಮಾಡಿದಾಗ ಅವರೇನಂದರು, ಯಾವ ಜಾತಿನ ನೀನು ಅಂತ ಕೇಳಿದರು. ಹಿಂದೂನಾ ಮುಸ್ಲಿಮ್ ಅಂತ ಕೇಳಿದರು. ಆ ಟೈಮಲ್ಲಿ ನಾನು ಅವ್ರಿಗೆ ಹೇಳಿದೆ, ಹಿಂದೂ ಅಪ್ಪ ಅಂತೇಳಿ. ಹಿಂದೂ ಅಂತ ಹೇಳಿದಷ್ಟೇ ಹಿಂದ್ಗಡೆ ಒಬ್ಬ ಹೊಡೆಯೋಕ್ಕೆ ಶುರು ಮಾಡೋದು ತಲೆಗೇನೆ. ಆಮೇಲೆ ನಾನು ಅವರ ಜೋರಾಗಿ ತಳ್ಳಿಬಿಟ್ಟು ಓಡಬೇಕಾದ್ರೆ ಮತ್ತೆ ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡಿಬಿಟ್ಟು ನನ್ನನ್ನು ಈ ಥರ ಹೊಡೆದಿರ್ತಾರೆ, ತುಂಬ ಹೊಡೆದು. ಸರ್, ಇದು RML ನಗರ, ಇದು ಮಾರ್ನಾಂಬೈಲ್ ಇದೆಯಲ್ಲ ಸರ್, ಮಾರ್ನಾಂಬೈಲ್ ಸೆಕೆಂಡ್ ಕ್ರಾಸ್ದು ಸಣ್ಣ ಪುಟ್ಟ ಸರ್ಕಲ್ ಇದೆ, ಅಲ್ಲಾಗಿರೋದು.
ಕೋಟೆ ಶ್ರೀನಿವಾಸ್ ಅಂತ ಹೇಳಿದ್ ಮಿಲಿಟರಿ ಅವರು ಬಂದಿದ್ದಾರೆ, ಅವ್ರದ್ದು ತಗೊಳ್ಳಿ.
ನಾಲ್ಕು ಜನ ಗುಂಪು ಸರ್ ಅಲ್ಲಿ. ಅಲ್ಲೇ ಒಂದು ಕಟ್ಟೆ ಮೇಲೆ ಕೂತ್ಕೊಂಡಿದ್ರು ಅವರೆಲ್ಲ. ಹಾಂ, ವಾಕ್ ಮಾಡಿ ಒಬ್ಬರಿಗೆ ಬಸ್ ಸ್ಟ್ಯಾಂಡಿಗೆ ಬಿಡೋದಿತ್ತು, ಬಿಟ್ಬಿಟ್ಟು ಹಾಗೆ ಅದೇ ದಾರಿ ಅಲ್ಲ ಬಸ್ ಸ್ಟ್ಯಾಂಡಿಂದ ಬರಬೇಕಾದ್ರೆ ಆ ದಾರಿಯಲ್ಲಿ ನಾನು ಒಬ್ಬನೇ ಬರ್ತಾ ಇರೋದನ್ನ ನೋಡಿ ಅವರು ನನಗೆ ಅಟ್ಯಾಕ್ ಮಾಡಿ ಅಲ್ಲೇ ಕೂತ್ಕೊಂಡಿದ್ರು ಸರ್. ಅವರೆಲ್ಲ ಕಟ್ಟೆ ಮೇಲೆ ಕೂತ್ಕೊಂಡಿದ್ರು ಅವರೆಲ್ಲ. ಅಲ್ಲ, ನಾನು ನಡ್ಕೊಂಡು ಬರ್ತಿದ್ದೆ ಸರ್, ಬಸ್ ಸ್ಟ್ಯಾಂಡ್ ಅಲ್ಲೇ ಹತ್ರ ಅಲ್ಲ ನಮಗೆ, ವಾಕಬಲ್ ಡಿಸ್ಟೆನ್ಸ್ ಇದೆ, ಹಾಗೋಸ್ಕರ ನಾನು ಅಲ್ಲಿಂದ ನಡ್ಕೊಂಡು ಬರ್ತಾ ಇದ್ದೆ. ನಾನು ಒಬ್ಬಲ್ಲಿ ಹಣ ಇತ್ತು ಮೇಡಮ್ ನಂದು, ಅದರಲ್ಲಿ ಒಂದು ಸ್ವಲ್ಪ ಮಿಸ್ ಆಗಿದೆ ಹಣ. ಅದರಲ್ಲಿ ಒಂದು 45,000 ಕ್ಯಾಶ್ ಇತ್ತು. ನಾನು ಅಲ್ಲಿ ಬರಬೇಕು ಪೇಮೆಂಟ್ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದ. ಅದರಲ್ಲಿ ಒಂದು 45,000ದಲ್ಲಿ ಜೋಬಲ್ಲಿ ನೋಡಿದಾಗ 22,000 ಅಮೌಂಟ್ ಇತ್ತು. ಅದು ಒಂದು ಹೆಚ್ಚಿಗೆ ಒಂದು 20,000 ಚಿಲ್ಲರೆ ಮೇಲೆ ಹೋಗಿದೆ. ಮಾರಕಾಸ್ತ್ರ ಹೆದರಿಸಿದ್ರು ಸರ್ ನನಗೆ ಅವರು, ಚುಚ್ಚಬೇಕು ಅನ್ನೋ ಇದು ಇತ್ತು ಅವರಿಗೆ. ಆ ಟೈಮಲ್ಲಿ ನಾನು ಓಡೋದೆ ಸರ್ ಅಲ್ಲಿಂದ.
ಶಿವಮೊಗ್ಗದಲ್ಲಿ ಲಾ ಆ್ಯಂಡ್ ಆರ್ಡರ್ ಸತ್ತೋಗಿದೆ. ನಾಗರಿಕರು ಕಷ್ಟ ಹೇಳ್ಕೊಳ್ಳೋಕ್ಕೆ ಪೊಲೀಸ್ ಸ್ಟೇಷನಿಗೆ ಬರುವಂಥ ಸ್ಥಿತಿ ಸಹಜವಾದಂಥ ಸ್ಥಿತಿ ಇಲ್ಲ. ಹೊಡೆತ ತಿಂದಿರೋಂಥ ಒಬ್ಬ ಹುಡುಗ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದ್ರೆ ಭಯದ ವಾತಾವರಣದಲ್ಲಿದ್ದಾನೆ. ಬರೀ ಒಬ್ಬ ಹುಡುಗ ಮಾತ್ರ ಈ ಭಯದಲ್ಲಿದ್ದಾನೆ ಅಂತ ಹೇಳಿದ್ರೆ, ಆ ರಸ್ತೆಯಲ್ಲಿರುವಂಥ ಮಾನವಿ ಬೈಲ್ ಅಂತ ಒಂದು ಏರಿಯಾ ಇದೆ ದೊಡ್ಡಪೇಟೆ ಸ್ಟೇಷನ್ ಪಕ್ಕದಲ್ಲಿ, ಅಲ್ಲಿರುವಂಥ ನಾಗರಿಕರು ಸಹಜವಾದಂಥ ಹೆಣ್ಮಕ್ಳು ಹೇಳ್ತಾರೆ, 9 ಗಂಟೆ ರಾತ್ರಿ ಮೇಲೆ ನಾವು ಹೊರಗಡೆ ಬಾಗಿಲು ತಕೊಂಡು ಬರೋಕ್ಕಾಗೋಲ್ಲ ಅಂತ, ಭಯದಲ್ಲಿ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ಕೇಳಕ್ಕೆ ಬಂದಿದ್ದೇನೆ ನಾನು ಡಿಪಾರ್ಟ್ಮೆಂಟಿಗೆ, ಇಲ್ಲಿ ಪೊಲೀಸ್ ಇಲಾಖೆ ಇದೆಯೋ ಸತ್ತೋಗಿದೆಯೋ ಅಂತ ಕೇಳಕ್ಕೆ ಬಂದಿದ್ದೇನೆ ನಾನು. ಜಿಲ್ಲಾಧ್ಯಕ್ಷರು, ನಗರಾಧ್ಯಕ್ಷರು, ಬರೀ ಪೊಲಿಟಿಕ್ಸ್ ಅಷ್ಟಲ್ಲ, ಇಲ್ಲಿ ಆ ನಾಗರಿಕರನ್ನ ಜೊತೆ ಕರ್ಕೊಂಡು ಇಲ್ಲಿ ಒಬ್ಬ ಶಾಸಕ ಕಂಪ್ಲೇಂಟ್ ಕೊಡೋಕ್ಕೆ ಬರಬೇಕಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಹಾಗಾದ್ರೆ ಏನು ನಡೀತಿದೆ ಶಿವಮೊಗ್ಗದಲ್ಲಿ ಅಂತ ಕೇಳೋಕ್ಕೋಸ್ಕರ ಭಾಳ ನೋವಿನಿಂದ ಬಂದಿದ್ದೇನೆ ನಾನು.
ದಿನ ಅಲ್ಲಿ ಸಣ್ಣ ಸಣ್ಣ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿರೋರಿಗೆ ಭಯ. ಅಲ್ಲಿ ದಾದಾಗಿರಿ ಮಾಡಿ ವಸೂಲಿ ಮಾಡ್ಕೊಂಡು ಹೋಗ್ತಾರೆ. ಬೀಡಿ ಕೇಳ್ತಾರೆ, ಬೆಂಕಿಪಟ್ಟಣ ಕೇಳ್ತಾರೆ, ಸಿಗರೇಟ್ ಕೇಳ್ತಾರೆ. ಕೊಡದೆ ಹೋದ್ರೆ ಆ ಹೆಣ್ಮಗಳ ಮೇಲೆ, ಆ ಹೆಣ್ಮಗಳು ಇಲ್ಲಿ ಇದೆಲ್ಲ ಸಂಗತಿಗಳನ್ನು ನೀವು ಎದುರುಗಡೆ ನೋಡಿಬಿಟ್ಟಿದ್ದೀರ, ಅವ್ರೇನೇನು ಹೇಳಿದ್ದಾರೆ ಅಂಥೇಳಿ. ಇದು ಬಿಗಿ ಆಗಬೇಕು ಅಂತೇಳಿ ಹೇಳೋಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ. ನಾಗರಿಕರಿಗೆ ರಕ್ಷಣೆ ಇಲ್ಲ. ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ಬಂದರೆ ಕಂಪ್ಲೇಂಟ್ ಕೊಡೋಕ್ಕೆ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ.
ಕಾಶ್ಮೀರದ ಪರಿಸ್ಥಿತಿ.
ಇದೆಲ್ಲದಕ್ಕೂ ಎಲ್ಲ ಒಂದು ಕಡೆಗೆ ಈ ದೊಡ್ಡಪೇಟೆ ಲಿಮಿಟ್ ಇದೆಯಲ್ಲ, ಈ ದೊಡ್ಡಪೇಟೆ ಲಿಮಿಟಲ್ಲಿ ಈ ನಾಗರಿಕರಿಗೆ ರಕ್ಷಣೆ ಕೊಡುವಂಥ ವ್ಯವಸ್ಥೆಗಳು ಎಲ್ಲ ಬಿದ್ದೋಗ್ಬಿಟ್ಟಿದೆ. ಸಿವಿಲ್ ಡಿಸ್ಪ್ಯೂಟ್ಗಳಿಗೆ ಕೈ ಹಾಕ್ತಾ ಇದ್ದಾರೆ. ಏನು ಅವಶ್ಯಕತೆ ಸಿವಿಲ್ ಡಿಸ್ಪ್ಯೂಟ್? ಬಸ್ ಸ್ಟ್ಯಾಂಡ್ ಎದುರುಗಡೆಗೆ ಬಸ್ಸಲ್ಲಿ ನುಗ್ಗಿ ಹೊಡೆಯುವಂಥ ಸ್ಥಿತಿ ಇದೆ. ಸಂಬಂಧಪಟ್ಟ ಅಧಿಕಾರಿ ಕೇಳಿದ್ರೆ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ಅಂತ ಹೇಳ್ತಾರೆ. ಕಂಪ್ಲೇಂಟ್ ಕೊಟ್ಟು ಯಾರು ಅಂತ ಹೇಳಿ ಡಿಪಾರ್ಟ್ಮೆಂಟಿಂದ ಅವನಿಗೆ ಸುದ್ದಿ ಹೋಗುತ್ತೆ. ಮಾರನೇ ದಿವಸ ಅವ್ರ ಮನೇಲಿರುವಂಥ ಪಾಟ್ ಹೊಡೆದಾಕ್ತಾರೆ, ಗ್ಲಾಸ್ಗಳನ್ನು ಹೊಡೆದಾಕ್ತಾರೆ. ಅವಾಗಿಂದ ಕಂಪ್ಲೇಂಟ್ ಕೊಡದೆ ಬಿಟ್ಬಿಟ್ರು ಮಾನವ ಬೈಲಿನ ಮತ್ತು RML ನಗರದ ಜನ. ಅನೇಕರು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಹಿಂದೂಗಳು, ನಿಮಗೆ ಗೊತ್ತಿರಲಿ. ಮತ್ತು ಇವನಿಗೆ ಹೊಡೆದಿದ್ದಾನೆ, ಇಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾನೆ. ಹೊಡಿಬೇಕಾದ್ರೆ ಏನು ಕೇಳಿದ್ದಾನೆ ಕೇಳಿ ಅವನಿಗೆ. ನಾನು ಹೇಳಿದ್ರೆ ಅದು ಬೇರೆ ಥರ ಆಗಿಬಿಡುತ್ತೆ. ನೀನು ಯಾರು, ನಿನ್ನ ಜಾತಿ ಯಾವುದು, ನಿನ್ನ ಧರ್ಮ ಯಾವುದು, ಮೊನ್ನೆ ನಡೀತಲ್ಲ ಅಲ್ಲಿ, ಅದು ಈ ಶಿವಮೊಗ್ಗದಲ್ಲಿ ನಡೆದಿದೆ.
ಹಿಂದೂನಾ ಮುಸ್ಲಿಂ ಅಂತ.
ನೀನು ಹಿಂದೂನಾ ಮುಸ್ಲಿಂ ಅಂತ ಕೇಳಿ ಇವನಿಗೆ ಹೊಡಿತಾರೆ ಅಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ಲಾ ಆ್ಯಂಡ್ ಆರ್ಡರ್ ಇದೆ ಅಂತ ಅನ್ಕೋಬೇಕಾ? ಯಾರು ಹೊಡೆತ ತಿಂದಿದ್ದಾನೆ ಅವನು ಹೇಳಿರೋಂಥ ಸಂಗತಿನ ಪುನರಾವರ್ತನೆ ಮಾಡಿದ್ದಾನೆ, ನಾನು ಹೇಳಿರೋದಲ್ಲ ಇದು. ನಾವು ಹೇಳಿದ್ರೆ ಬೇರೆ ರೀತಿಯ ಪದಗಳನ್ನು ಮಾತುಗಳನ್ನು ಹೇಳುತ್ತಾರೆ. ಹಾಗಾಗಿ ದೊಡ್ಡಪೇಟೆ ಲಿಮಿಟಲ್ಲಿ ನಡೆದಿರುವಂಥ ಈ ಘಟನೆ ಏನಿದೆ, ಯಾರೂ ಸಹಿಸ್ಲಿಕ್ಕಾಗದೇ ಇರೋಂಥ ಘಟನೆ. ನಾವು ಪರಮೇಶ್ವರ್ ಅವರಿಗೆ ಈ ಸಂಗತಿಯನ್ನು ತಿಳಿಸ್ಬೇಕಲ್ಲ. 100 ಸರಿ ಕರೆದಿದ್ದೇನೆ, ಶಿವಮೊಗ್ಗಕ್ಕೆ ಬಂದು ಭೇಟಿ ಮಾಡಿ ಪರಿಸ್ಥಿತಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಅಂತ. ಬರಲಿಲ್ಲ ಅವರು. ಸಮುದಾಯ ಭವನ ಉದ್ಘಾಟನೆಗೆ ಬಂದರು ಅವರು.
ಹೇಳಿದೆ, ಪರಿಸ್ಥಿತಿ ಬೇರೆ ಇದೆ ರೀ. ಮಾನವ ಬೈಲು ಅರಮನೆ ನಗರ ಅಷ್ಟೇ ಅಲ್ಲ, ಬಾಪೂಜಿ ನಗರ, ಹೊಸಮನೆ, ಪರಿಸ್ಥಿತಿ ಬೇರೆ ಇದೆ ಅನ್ನೋಂಥ ಸಂಗತಿಯನ್ನು ಸ್ಪಷ್ಟ ಮಾಹಿತಿಗಳಿಂದ ಅವರಿಗೆ ಹೇಳಿದ್ದೆ ನಾನು. ಪತ್ರನೂ ಕೂಡ ಕೊಟ್ಟಿರೋ ನಾನು. ಪುರ್ಸೊತ್ತಿಲ್ಲ ನಮ್ಮ ಪರಮೇಶ್ವರ್ ಅವರಿಗೆ, ಗೃಹ ಸಚಿವರಿಗೆ. ಗೃಹ ಸಚಿವರಿಗೂ ಪುರ್ಸೊತ್ತಿಲ್ಲ ಇದೇನಾಗಿದೆ ಅಂತ ತಿಳ್ಕೊಳ್ಳೋಕ್ಕೆ. ಒಬ್ಬ ಸಾಮಾನ್ಯ ನಾಗರಿಕ ಕಂಪ್ಲೇಂಟ್ ಕೊಡೋಕ್ಕೆ ಭಯ ಇದೆ ಅಂತ ಆದಾಗ ಅವನಿಗೆ ಧೈರ್ಯ ತುಂಬಿ ನಾವೆಲ್ಲರೂ ಬಂದಿದ್ದೇವೆ, ಒಬ್ಬ ಶಾಸಕನ ಅನ್ನೋದನ್ನು ಮರೆತು ಬಂದಿದ್ದೇನೆ ನಾನು. ಎಲ್ಲೆಲ್ಲಿ ಈ ಥರ ಘಟನೆಗಳು ನಡೆದರೆ ಶಾಸಕರೇ ಬಂದು ಕಂಪ್ಲೇಂಟ್ ಕೊಡುವಂಥ ಸ್ಥಿತಿ ನಿರ್ಮಾಣ ಆಗಿಬಿಟ್ರೆ ಡಿಪಾರ್ಟ್ಮೆಂಟ್ ಯಾಕಿರಬೇಕು? ಅವರೇ ಸ್ವತಃ ಹೇಳ್ತಾರೆ, ನಿಮಗೆ ಭಯ ಇದ್ದರೆ ಪ್ರಮುಖರಿಗೆ ಕರ್ಕೊಂಬಂದು ಕಂಪ್ಲೇಂಟ್ ಕೊಡ್ಸೋಕೆ ಏನರಪ್ಪ ಅಂತ. ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿ ಹೆಸರು ಇವ್ರು ಹೇಳ್ತಿದ್ದಾಗೇನೆ ಅವ್ರ ಮನೆಯ ಗಾಜುಗಳು ಪಾಟ್ಗಳು ಬುಕಣೆ ಆಗತ್ತೆ. ಹಾಗಾಗಿ ಇದು ಪರಿಸ್ಥಿತಿ ಇರೋದು. ಗೃಹ ಸಚಿವರು ಈಗಲಾದ್ರೂ ಅರ್ಥ ಮಾಡ್ಕೊಂಡು ಶಿವಮೊಗ್ಗ ನಗರಕ್ಕೆ ಬನ್ನಿ, ಅನೇಕ ಮಾಹಿತಿಗಳನ್ನು ಕೊಡ್ತೇವೆ, ಅದನ್ನು ನಂಬಿ. ನಾವು ಯಾವತ್ತೂ ಸುಳ್ಳು ಹೇಳಿ ರಾಜಕಾರಣ ಮಾಡೋರಲ್ಲ, ಘಟನೆಗಳನ್ನು ಅರ್ಥ ಮಾಡಿಕೊಂಡು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಒಬ್ಬ ಶಾಸಕನಾಗಿ ಕಂಪ್ಲೇಂಟ್ ಕೊಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಗೃಹ ಇಲಾಖೆ ಸತ್ತಿದೆಯೋ ಬದುಕಿದೆಯೋ ಅಂತ ಕೇಳಬೇಕಲ್ಲ ನಾವು.
ಪೊಲೀಸರು ಏನಂದ್ರೆ ಸರ್ ಇಲ್ಲಿ?